ಮಂತ್ರಿಗಳೆಲ್ಲ ಇದ್ರು ಅವರೆಲ್ಲರೂ ಕೂಡ ಮಾತಾಡಬೇಕಾಗಿತ್ತು ಇಲ್ವಲ್ರಿ ಏನಲ್ಲ ಕೂತ್ಕೊಳ್ಳಿ ಡಿ ಕೆ ಶಿವಕುಮಾರ್ ಒಟ್ಟೋದ್ರು ಬೆಂಗಳೂರಿಗೆ ಯಾವಾಗಲೂ ಇರೋರು ಹೆಸರು ಹೇಳಬೇಕೋ ಹೊರತು ಒಟ್ಟು ಹೆಸರು ಹೇಳೋಕ್ಕಾಗಲ್ಲ ವೆಲ್ಕಮ್ ಮಾಡೋದು ಇರೋರಿಗೆ ಇಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಮಾತ್ರ ವೆಲ್ಕಮ್ ಮಾಡೋದು ಮನೇಲಿ ಕೂತಿರೋರಿಗೆಲ್ಲ ವೆಲ್ಕಮ್ ಮಾಡೋಕ್ಕಾಗಲ್ಲ ಅದಾಯ್ತಾ ನೀವು ಒತ್ತಿದ್ರೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಇವೆಲ್ಲನೂ ಅವರು ಪಾಪ ಡಿ ಕೆ ಶಿವಕುಮಾರ್ ಹೆಸರೇಳಿ ಅಂತ ಹೇಳ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಅವರು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೋದ್ರು ಬೇರೆ ಕೆಲಸ ಇದೆ ಅದಕ್ಕೋಸ್ಕರ ಹೋಗ್ತೀನಿ ಅಂತ ಹೋದ್ರು ಅದರಿಂದ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ ಬಹಳ ಜನ ಮಂತ್ರಿಗಳು ಪರಮೇಶ್ವರವರು ಜಾರ್ಜ್ ಅವರು ಮುನಿಯಪ್ಪನವರು ಅವರು ತಂಗಡಿಗಿಯವರು ಖಾನ್ ಅವರು ಇವರೆಲ್ಲರೂ ಕೂಡ ಆಮೇಲೆ ನಮ್ಮ ತನ್ವೀರ್ ಶೇಟ್ ಅವರು ಎಲ್ಲರೂ ಮಾತಾಡಬೇಕಾಗಿತ್ತು ಎಮ್ ಎಲ್ ಎಗಳು ಕೂಡ ಮಾತಾಡಬೇಕಾಗಿತ್ತು ಆದರೆ ಸಮಯದ ಅಭಾವದಿಂದ ಅವ್ರು ಯಾರೂ ಕೂಡ ಮಾತಾಡಲಿಕ್ಕೆ ಹೋಗಲಿಲ್ಲ ಮತ್ತೆ ಖರ್ಗೆ ಅವರು ವಾಪಸ್ ಹೋಗಬೇಕಾಗಿರೋದ್ರಿಂದ